ವೀಕ್ಷಕರಲ್ಲಿ ನನ್ನ ಒಂದು ವಿನಂತಿ, ಈ ಚಾನೆಲ್ನ ಬಗ್ಗೆ ನಿಮ್ಮ ಯಾವುದೇ ರೀತಿಯ ಅನಿಸಿಕೆ ಅಭಿಪ್ರಾಯಗಳನ್ನು ಮುಕ್ತವಾಗಿ ನನ್ನೊಂದಿಗೆ ಹಂಚಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
Good morning friends, welcome back to my channel. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ ಪುತಿನ ಅವರ ಕಣಿವೆಯ ಮುದುಕ ಎಂಬ ಕವನ ಮತ್ತು ಕವನದ ಸಾರಾಂಶ ವಿಶ್ಲೇಷಣೆಯನ್ನು ನೋಡಿದ್ವಿ. ಇವತ್ತು ಆ ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳು, ಕಠಿಣ ಪದಗಳ ಅರ್ಥ ಮತ್ತು ಸಂದರ್ಭ ಸ್ವಾರಸ್ಯವನ್ನು ನೋಡ್ತಾ ಇದ್ದೀವಿ. ಮೊದಲಿಗೆ ಕಠಿಣ ಪದಗಳನ್ನು ನೋಡೋದಾದರೆ, ಪಯಣ, ಪಯಣ ಅಂತಂದರೆ ಪ್ರಯಾಣ, ಬಾನು ಅಂತಂದರೆ ಆಕಾಶ, ಕಣಿವೆ, ಕಣಿವೆ ಅಂತಂದರೆ ಎರಡು ಬೆಟ್ಟಗಳ ನಡುವಿನ ಇಕ್ಕಟ್ಟಾಗಿರುವಂತಹ ಒಂದು ಪ್ರದೇಶ ಅಥವಾ ಜಾಗ ಅಥವಾ ದಾರಿ ಅಂತ ಹೇಳಬಹುದು. ಎಡಹು ಅಂತಂದರೆ ಎಡವೋದು ಅಥವಾ ಮುಗ್ಗರಿಸೋದು ಅಂತ ಅರ್ಥ. ತಾಣ ಅಂದರೆ ನೆಲೆ ಅಥವಾ ಆಶ್ರಯ, ಬೀಡು ಅಂತ ಕೂಡ ಹೇಳ್ಬೋದು. ಸುಯ್ಯಲು, ಸುಯ್ಯಲು ಅಂದರೆ ನಿಟ್ಟುಸಿರನ್ನು ಬಿಡುವುದು, ನಿಟ್ಟುಸಿರು ಅಂತ. ಸುಯ್ಯಲು ಅಂತಂದರೆ ನಿಡುಸುಯ್ಯೋದು ಅಂತ ಹೇಳ್ತೀವಲ್ಲ, ಆ ರೀತಿ ನಿಟ್ಟುಸಿರು. ಇರುಳು ಅಂತಂದರೆ ಕತ್ತಲೆ. ಹಳಿ, ಹಳಿಯೋದು ಅಂತಂದರೆ ನಾವು ಬೇರೆಯವ್ರನ್ನ ನಿಂದಿಸೋದು ಅಥವಾ ತುಂಬ ಕೀಳು ಮಟ್ಟದಲ್ಲಿ ಇಟ್ಟು ಅವರ ಬಗ್ಗೆ ಮಾತಾಡೋದು ಅಂತ ಹೇಳಿ ಹೇಳ್ಬೋದು. ಮೇಡು, ಮೇಡು ಅಂದರೆ ದಿಬ್ಬ, ದಿಣ್ಣೆ. ಹಳುವ, ಹಳುವ ಅಂತಂದರೆ ಕಾಡು. ಬವಣೆ ಅಂತಂದರೆ ಕಷ್ಟ. ಖತಿ ಅಂದರೆ ಕೋಪ. ಕಂಬನಿ ಅಂದರೆ ಕಣ್ಣೀರು. ನೆಮ್ಮು, ನೆಮ್ಮು ಅಂತಂದರೆ ಅವಲಂಬಿಸು, ಬೇರೆಯವ್ರ ಮೇಲೆ ಡಿಪೆಂಡ್ ಆಗು ಅಂತ ಹೇಳ್ತೀವಲ್ಲ ಅದು. ಉಗು, ಉಗು ಅಂದರೆ ಉಕ್ಕು, ಉಕ್ಕು ಅಂತಂದರೆ ಚೆಲ್ಲೋದು. ಹಾಲನ್ನ ಒಲೆ ಮೇಲೆ ಇಟ್ಟಾಗ ಅದು ಕುದಿ ಬಂದ್ಬಿಟ್ಟು ಕೆಳಗಡೆ ಚೆಲ್ಲುತ್ತಲ್ಲ, ಅದಕ್ಕೆ ಉಕ್ಕು ಅಂತ ಹೇಳ್ತೀವಿ. ಹೊರಹೊಮ್ಮು, ಹೊರಹೊಮ್ಮು ಅಂದರೆ ಅದೇ ಕೆಳಗಡೆ ಬರುವುದು, ಹೊರಗಡೆ ಬೀಳೋದು, ಚೆಲ್ಲೋದು ಅಂತ ಹೇಳ್ತೀವಲ್ಲ ಆ ರೀತಿ. ಸೋಜಿಗ ಅಂದರೆ ಆಶ್ಚರ್ಯ. ದುಗುಡ ಅಂದರೆ ದುಃಖ. ದಿಗಿಲು ಅಂದರೆ ಭಯ. ಮುಪ್ಪು ಅಂದರೆ ವೃದ್ಧಾಪ್ಯ. ಕರ ಅಂದರೆ ಹಸ್ತ, ಕೈ. ಮರುಕ ಅಂದರೆ ಪ್ರೀತಿ, ಕರುಣೆ. ಇನ್ನು ನೆಕ್ಸ್ಟು ಸಂದರ್ಭ ಸ್ವಾರಸ್ಯವನ್ನು ನೋಡೋದಾದರೆ, ಇದರಲ್ಲಿ ಅಂತಹ ಮುಖ್ಯವಾದ ಪ್ರಶ್ನೆಗಳು ಇಲ್ಲ ಅಂತ ಅನ್ಕೋತೀನಿ ನಾನು. ಆದರೂ ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಪ್ರಶ್ನೆ ಬಂದರೆ ಹೇಗೆ ಉತ್ತರವನ್ನು ಬರೀಬೇಕು ಅಂತ ನೋಡೋದಾದರೆ, ಮೊದಲ ಪ್ರಶ್ನೆ, ಕಾಡಿನೊಳಗೆ ನಾನೇ ಒಂಟಿ ಓಡುತ್ತಿದ್ದೆನು ಹನಿಗೆ ಬೆದರಿ. ಈ ಸಾಲನ್ನು ಯಾವಾಗ ಯಾರು ಹೇಳಿದ್ರು ಅನ್ನೋದನ್ನು ನಾವಿಲ್ಲಿ ಬರಿಬೇಕಾಗತ್ತೆ. ಸಂದರ್ಭ ಮತ್ತು ಸ್ವಾರಸ್ಯವನ್ನು ವಿವರಿಸಬೇಕಾಗತ್ತೆ. ಈ ಮೇಲಿನ ವಾಕ್ಯವನ್ನು ಪುತಿನ ಅವರ ಹಣತೆ ಎಂಬ ಕವನ ಸಂಕಲನದಿಂದ ಆಯ್ದ ಕಣಿವೆಯ ಮುದುಕ, ಅಲ್ಲಿ ಒಂದು ಪದ ಬಿಟ್ಟೋಗಿದೆ, ಆಯ್ದ ಕಣಿವೆಯ ಮುದುಕ ಎಂಬ ಕವನದಿಂದ ಈ ಸಾಲುಗಳನ್ನು ಆರಿಸಿಕೊಳ್ಳಲಾಗಿದೆ. ಇದಿಷ್ಟು ಫಸ್ಟ್ ನೀವು ಮುಖ್ಯವಾಗಿ ಬರೀಲೇಬೇಕು, ಇದು ಕಂಪಲ್ಸರಿ, ಓಕೆನಾ.
ಈ ಸಾಲುಗಳ ಸಂದರ್ಭ ಸ್ವಾರಸ್ಯವನ್ನು ನೋಡೋದಾದರೆ, ಸಂದರ್ಭ: ಈ ಸಾಲುಗಳು ಕವನದಲ್ಲಿ ಒಬ್ಬ ವ್ಯಕ್ತಿಯ ಕಾಡಿನ ಪ್ರಯಾಣದ ಅನುಭವವನ್ನು ವಿವರಿಸುತ್ತದೆ ಅಥವಾ ದಾರಿಹೋಕನ ಪ್ರಯಾಣದ ಅನುಭವವನ್ನು ವಿವರಿಸುತ್ತದೆ. ಮಳೆಯಿಂದ ತಪ್ಪಿಸಿಕೊಳ್ಳಲು ಕಾಡಿನಲ್ಲಿ ಒಬ್ಬಂಟಿಯಾಗಿ ಓಡಾಡುವಾಗ ಆಗುವ ಭಯ ಮತ್ತು ಕಷ್ಟಗಳನ್ನು ಈ ಸಾಲುಗಳು ಚಿತ್ರಿಸುತ್ತವೆ. ಇದಿಷ್ಟು ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಸಾಲುಗಳನ್ನು ಹೇಳಲಾಗಿದೆ. ಮೊದಲನೇದಾಗಿ ಯಾವ ಕವನ ಸಂಕಲನ, ಯಾವ ಪದ್ಯ, ಯಾವ ಲೇಖಕ, ಇದಿಷ್ಟನ್ನು ಬರೀಬೇಕು. ಅದಾದಮೇಲೆ ಯಾವ ಸಂದರ್ಭದಲ್ಲಿ ಈ ಸಾಲುಗಳನ್ನು ಹೇಳಲಾಗಿದೆ ಅನ್ನೋದನ್ನು ಹೇಳಬೇಕಾಗತ್ತೆ. ಕತ್ತಲೆಯಾದ ಕಾಡಿನಲ್ಲಿ ಮಳೆಯ ಭಯವನ್ನು ಹುಟ್ಟಿಸುವಂತಹ ವಾತಾವರಣವನ್ನು ಸೃಷ್ಟಿಸುತ್ತದೆ. ಒಂಟಿಯಾಗಿ ಕಾಡಿನಲ್ಲಿ ಸಿಲುಕಿದಾಗ ಆಗುವಂಥ ಸಂಕಷ್ಟವನ್ನು ಇಲ್ಲಿ ವಿವರಿಸಲಾಗಿದೆ. ಇದಿಷ್ಟು ಸಂದರ್ಭ, ಯಾವ ಸಂದರ್ಭದಲ್ಲಿ ಈ ಸಾಲುಗಳನ್ನು ಹೇಳಲಾಗಿದೆ ಅಂತ. ಸಂದರ್ಭ ಸ್ವಾರಸ್ಯವನ್ನು ನೋಡೋದಾದರೆ ಅಥವಾ ವಿವರಣೆಯನ್ನು ನೋಡೋದಾದರೆ, ಈ ಸಾಲುಗಳು ಕಾಡಿನ ಏಕಾಂತ ಮತ್ತು ಮಳೆಯ ಭೀಕರತೆಯನ್ನು ಮನಮುಟ್ಟುವಂತೆ ಚಿತ್ರಿಸುತ್ತದೆ. ಒಂಟಿತನ ಮತ್ತು ಅಸಹಾಯಕತೆಯನ್ನು ಈ ಸಾಲುಗಳು ಎತ್ತಿ ತೋರಿಸುತ್ತವೆ. ಪುತಿನರವರ ಅದ್ಭುತವಾದ ವರ್ಣನಾ ಶೈಲಿಗೆ ಈ ಸಾಲುಗಳು ಉತ್ತಮ ಉದಾಹರಣೆಯಾಗಿದೆ. ಇದಿಷ್ಟು ಆ ಪದ್ಯದ ಬಗ್ಗೆ ನಾವೇನಾದರೂ ಸ್ವಲ್ಪ ಪೀಠಿಕೆಯನ್ನು ಬರಿಬೇಕಾಗತ್ತೆ. ಇನ್ನು ಮುಂದುವರೆದು ಮಲೆನಾಡಿನ ಕಾಡಿನ ಚಿತ್ರಣವನ್ನು ಈ ಸಾಲುಗಳು ಕಣ್ಣಿಗೆ ಕಟ್ಟುವಂತೆ ಮಾಡುತ್ತವೆ. ಕಾಡಿನ ವಾತಾವರಣವನ್ನು ಮತ್ತು ಅಲ್ಲಿನ ಜನರ ಜೀವನವನ್ನು ಅನುಭವಿಸುವಂತೆ ಈ ಸಾಲುಗಳು ಮಾಡುತ್ತವೆ. ಕಾಡಿನ ಮಧ್ಯೆ ಮುದುಕನ ಭೇಟಿಯಾದಾಗ ಆಗುವ ಆಶ್ಚರ್ಯಕರ ಸನ್ನಿವೇಶವನ್ನು ಈ ಸಾಲುಗಳು ತೋರಿಸುತ್ತವೆ. ಈ ಕವನವು ಕಾಡಿನ ಮಧ್ಯದಲ್ಲಿ ನಡೆಯುವ ಒಂದು ಪ್ರಯಾಣದ ಕಥೆಯನ್ನು ಹೇಳುತ್ತದೆ. ಕವಿಯು ಕಾಡಿನ ಏಕಾಂತ ಮತ್ತು ಮಳೆಯ ಭೀಕರತೆಯನ್ನು ಮನಮುಟ್ಟುವಂತೆ ಚಿತ್ರಿಸಿದ್ದಾರೆ. ಇದಿಷ್ಟು ಸಂದರ್ಭದ ಸ್ವಾರಸ್ಯ ಅಥವಾ ಸಂದರ್ಭದ ವಿವರಣೆ. ಇನ್ನು ಪ್ರಮುಖವಾದ ಪ್ರಶ್ನೆಗಳು ಅಂತ ಕೇಳೋದಾದರೆ ಇದರಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ತುಂಬ ಮುಖ್ಯವಾಗಿ ಬರುತ್ತೆ. ಇದು ಒಂದು, ಕಣಿವೆಯ ಮುದುಕ ಕವನದಲ್ಲಿ ಮಾನವೀಯತೆಯನ್ನು ಹೇಗೆ ಚಿತ್ರಿಸಿದ್ದಾರೆ ವಿವರಿಸಿ ಅಂತ ಕೇಳ್ಬೋದು. ಅಥವಾ ಕಣಿವೆಯ ಮುದುಕ ಕವನದಲ್ಲಿ ಮುದುಕ ಕಳೆದು ಹೋದ ಮಗನನ್ನು ನೆನಪು ಮಾಡಿಕೊಳ್ಳುವ ಚಿತ್ರಣವನ್ನು ವಿವರಿಸಿ. ಇದೆರಡರಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಕೇಳ್ಬೋದು. ಇದರಲ್ಲಿ ಬಂದರೆ ಇದು ಅಷ್ಟೇನು ಮುಖ್ಯವಾದದ್ದಲ್ಲ, ಆದರೂ ಒಂದ್ಸತಿ ತಿಳ್ಕೊಂಡಿದ್ರೆ ಒಳ್ಳೇದಲ್ವ. ಎಲ್ಲಾದರೂ ಒಂದು ವೇಳೆ ಬಂತು ಕ್ವಶನ್ ಅಂತಂದರೆ ನಿಮಗೆ ಆನ್ಸರ್ ಮಾಡೋದಕ್ಕೆ ಈಸಿ ಆಗಲಿ ಅನ್ನೋದಕ್ಕೋಸ್ಕರ ಇದನ್ನು ತಂದಿದ್ದೀನಿ. ಇಲ್ಲಿ ಇದು ಎರಡರಲ್ಲಿ ಯಾವುದೇ ಪ್ರಶ್ನೆ ಕೊಟ್ಟರು ನಿಮಗೆ ಪದ್ಯದ ಸಾರಾಂಶ ಗೊತ್ತಿರುತ್ತೆ, ನಿಮ್ಮದೇ ಸ್ವಂತ ವಾಕ್ಯದಲ್ಲಿ ಬರೀರಿ. ಒಂದು ವೇಳೆ ಗೊತ್ತಾಗಲಿಲ್ಲ ಅಂತಂದರೆ ಇದು ಯಾವ ಥರ ಬರೀಬೇಕು ಅನ್ನೋದಕ್ಕೆ ನಾನು ಇಲ್ಲೊಂದು ಮಾದರಿಯ ಉತ್ತರವನ್ನು ಕೊಟ್ಟಿದ್ದೀನಿ. ಕಣಿವೆಯ ಮುದುಕ ಕವನದಲ್ಲಿ ಪ್ರಮುಖವಾಗಿ ಮಾನವೀಯತೆಯನ್ನು ಸೂಚಿಸುವ ಮಹತ್ವಪೂರ್ಣವಾದ ಸನ್ನಿವೇಶಗಳು ದಾರಿಹೋಕ ಮತ್ತು ಮುದುಕ ಇವರಿಬ್ಬರ ನಡುವೆ ಪ್ರತಿಬಿಂಬಿತವಾಗಿವೆ.
ಹೃದಯಾಂತರಾಳದ ದುಃಖವನ್ನರಿತು ಅನುಕಂಪ ತೋರಿಸುವ ಮನುಷ್ಯತ್ವವು ಮೌನವಾಗಿಯೇ ವ್ಯಕ್ತವಾಗಿದೆ. ಬತ್ತಿ ಹೋಗಿದ್ದ ಮುದುಕನ ಹೃದಯದಲ್ಲಿ ಮಮತೆಯ ಕಾರಂಜಿಯನ್ನು ಹುಟ್ಟಿಸಿದವನು ದಾರಿಹೋಕನೇ ಆಗಿದ್ದಾನೆ. ಮಾನವೀಯತೆಯ ಬಗ್ಗೆ ನಾವು ಮೊದಲನೇದಾಗಿ ನೋಡ್ತಾ ಇದ್ದೀವಿ. ಇಲ್ಲಿ ಎರಡೂ ಮನಸ್ಸುಗಳ ಮೌನದ ಹೊಂದಾಣಿಕೆ ಮಿಳಿತವಾಗಿದೆ. ಬದುಕಿಗೆ ಸಂತೋಷದ ಛಾಯೆ ಮೂಡಿ ಮನಸ್ಸು ನಿರಾಳವಾಗುವುದಕ್ಕೆ ಒಂದು ಸುಂದರವಾದ ಸನ್ನಿವೇಶವನ್ನು ಕವಿ ಇಲ್ಲಿ ಸೃಷ್ಟಿಸಿದ್ದಾರೆ. ಕವನವು ವೃದ್ಧಾಪ್ಯದ ಏಕಾಂಗಿತನ ಮತ್ತು ಅಸಹಾಯಕತೆಯನ್ನು ಸ್ಪರ್ಶಿಸುತ್ತದೆ. ಮುದುಕನ ಕಳೆದು ಹೋದ ಮಗನ ನೆನಪುಗಳು ಅವನ ದುಃಖವನ್ನು ಹೆಚ್ಚಿಸುತ್ತವೆ. ಪ್ರಯಾಣಿಕನ ಆಗಮನವು ಮುದುಕನಿಗೆ ಒಂದು ಕ್ಷಣದ ಸಂತೋಷವನ್ನು ನೀಡುತ್ತದೆ. ಇದು ಮಾನವೀಯ ಸಂಬಂಧಗಳ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಕವಿಯು ಅನಾಥರಿಗೆ ಆಕಾಶವೇ ಕಾವಲು ಎಂಬ ಮಾತಿನ ಮೂಲಕ ಭಗವಂತನು ಅಸಹಾಯಕರಿಗೆ ಆಶ್ರಯ ನೀಡುತ್ತಾನೆ ಎಂಬ ನಂಬಿಕೆಯನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಭಾಗವತ ಸಂಪ್ರದಾಯದ ನಂಬಿಕೆ ಕವಿಯ ಮನಸ್ಸಿನಲ್ಲಿದೆ. ಈ ಕವನವು ವೃದ್ಧಾಪ್ಯದ ಸಮಸ್ಯೆಗಳನ್ನು ಎತ್ತಿ ತೋರಿಸುತ್ತದೆ ಮತ್ತು ಸಮಾಜದಲ್ಲಿ ವೃದ್ಧರನ್ನು ಗೌರವಿಸುವ ಮತ್ತು ನೋಡಿಕೊಳ್ಳುವ ಅಗತ್ಯವನ್ನು ಒತ್ತಿ ಹೇಳುತ್ತದೆ. ಕವನವು ಮಾನವೀಯ ಸಂಬಂಧಗಳ ಮಹತ್ವವನ್ನು ಸಾರುತ್ತದೆ ಮತ್ತು ಪರಸ್ಪರ ಸಹಾಯ ಮತ್ತು ಸಹಾನುಭೂತಿಯನ್ನು ಪ್ರೋತ್ಸಾಹಿಸುತ್ತದೆ. ಈ ಕವನವು ಓದುಗರಲ್ಲಿ ಕರುಣೆ ಮತ್ತು ಸಹಾನುಭೂತಿಯನ್ನು ಉಂಟು ಮಾಡುತ್ತದೆ ಮತ್ತು ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸುತ್ತದೆ.
ಇದಿಷ್ಟು ಕಣಿವೆಯ ಮುದುಕ ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರಗಳು. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. Thank you for watching. Take care.